ಹುಕ್ಕೇರಿ ಆಹಾರ ಇಲಾಖೆಯಲ್ಲಿ ಭ್ರಷ್ಟಾಚಾರದ ಬಿಸಿ ಗಾಳಿ, BPL ಕಾರ್ಡ್ಗೆ ಸಾವಿರಾರು ರೂಪಾಯಿ ಲಂಚ ಆರೋಪ. ಹುಕ್ಕೇರಿ ಪಟ್ಟಣದಿಂದ ಬೆಚ್ಚಿ ಬೀಳಿಸುವ ಭ್ರಷ್ಟಾಚಾರದ ಸುದ್ದಿ ಹೊರಬಿದ್ದಿದೆ. ಬಡವರ ಹಕ್ಕಾದ BPL ಕಾರ್ಡ್ ಪಡೆಯಲು ಸಾರ್ವಜನಿಕರು ಕಚೇರಿ ಮುಂದೆ ದಿನವಿಡೀ ಕಾದರೂ ಫಲ ಶೂನ್ಯ. ಆದರೆ ಹಣ ಕೊಟ್ಟವರಿಗೆ ಮಾತ್ರ ಕ್ಷಣಾರ್ಧದಲ್ಲಿ ಕಾರ್ಡ್ ಕೈಗೆ ಬರುತ್ತಿದೆ ಎಂಬ ಗಂಭೀರ ಆರೋಪಗಳು ಕೇಳಿ ಬರುತ್ತಿವೆ. ಸ್ಥಳೀಯರ ಹೇಳಿಕೆಯಂತೆ, BPL ಕಾರ್ಡ್ ಬೇಕಾದರೆ ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಲಂಚ ಕಡ್ಡಾಯ ಎಂಬ ಮಾತು ಕಚೇರಿಯೊಳಗೆ ಸಾಮಾನ್ಯವಾಗಿದೆ ಎನ್ನಲಾಗಿದೆ. ಇಲ್ಲಿ ಏಜೆಂಟರೇ ಅಧಿಕಾರಿಗಳಂತೆ ವರ್ತಿಸುತ್ತಿದ್ದು, ಲಂಚದ ವ್ಯವಹಾರ ಮುಕ್ತವಾಗಿ ನಡೆಯುತ್ತಿದೆ ಎಂಬ ಆರೋಪ ಸಾರ್ವಜನಿಕ ವಲಯದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿದೆ. ಸಾಮಾನ್ಯ ನಾಗರಿಕರು ಹೇಳುವ ಮಾತುಗಳು ಇನ್ನಷ್ಟು ಆತಂಕಕಾರಿ. ದಿನಗಟ್ಟಲೆ ಸಾಲಿನಲ್ಲಿ ನಿಂತರೂ ಫೈಲ್ ಮುಂದೆ ಸಾಗುವುದೇ ಇಲ್ಲ. ಆದರೆ ಹಣದ ಕವರ್ ಕೈ ಬದಲಾದರೆ ಅದೇ ದಿನ ಕಾರ್ಡ್ ಮಂಜೂರು ಆಗುತ್ತಿದೆ ಎನ್ನುವ ಆರೋಪಗಳು ಕೇಳಿ ಬರುತ್ತವೆ. ಈ ಕುರಿತು ಮಾತನಾಡಿದ ಕೆಲ ಸಾರ್ವಜನಿಕರು, ಬಡವರಿಗೆ ಸಿಗಬೇಕಾದ ಸೌಲಭ್ಯವನ್ನು ಹಣದ ಆಟ ಮಾಡಲಾಗಿದೆ. ಇದು ಆಡಳಿತದ ವೈಫಲ್ಯವಲ್ಲ, ಇದು ವ್ಯವಸ್ಥೆ ಒಳಗಿನ ಭ್ರಷ್ಟಾಚಾರ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈಗ ಹುಕ್ಕೇರಿ ಆಹಾರ ಇಲಾಖೆಯ ಮೇಲೆ ಗಂಭೀರ ಆರೋಪಗಳ ನೆರಳು ಬೀಳುತ್ತಿದೆ. ಜಿಲ್ಲಾ ಆಡಳಿತ ಮತ್ತು ಮೇಲಾಧಿಕಾರಿಗಳು ಈ ಬಗ್ಗೆ ತನಿಖೆ ನಡೆಸುವವರೇ? ಲಂಚದ ಜಾಲವನ್ನು ಮುರಿದು ಬಡವರಿಗೆ ನ್ಯಾಯ ಸಿಗುತ್ತಿದೆಯೇ ಅಥವಾ ಈ ಪ್ರಕರಣವು ಫೈಲುಗಳಲ್ಲಿ ಮಣ್ಣು ಸೇರುತ್ತಿದೆಯೇ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡಿದೆ. ನಾವು ಈ ಪ್ರಕರಣದ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳ ಪ್ರತಿಕ್ರಿಯೆ ಕಾಯುತ್ತಿದ್ದೇವೆ. ಸತ್ಯಾಂಶ ಹೊರಬರಬೇಕು, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯಾಗಬೇಕು ಎಂಬುದು ಸಾರ್ವಜನಿಕರ ಒತ್ತಾಯ. ಇದು ಕೇವಲ ಆರೋಪವಲ್ಲ, ಇದು ಬಡವರ ಹಕ್ಕಿನ ಮೇಲಿನ ದಾಳಿ.
ಏನಾದ್ರಿ ಸರ, ಏನಾಗೈತೆ ರೀ?
ಇಲ್ಲಿ ರೇಷನ್ ಕಾರ್ಡ್ ಮಾಡ್ಸಕ್ಕೆ ಬಂದೇವ್ರಿ ಇಲ್ಲಿ.
ಹ್ಞೂ.
ಒಂದು ಹದಿನೈದು ಇಪ್ಪತ್ತು ದಿವಸ ಆದ್ರಿ ಈಗ.
ಹ್ಞೂ.
ನಾವು ಕಾರ್ಡ್ ಮಾಡ್ಸಕ್ಕೆ ನಂಬರ್ ಕೊಟ್ಟು ಹೋಗಿ ಇಲ್ಲಿ ನಂಬರ್ ಕೊಡಂತಾರು, ನಂಬರ್ ಕೊಟ್ಟಿವ್ರಿ ಈಗ.
ಹಾಂ. ಹಾಂ.
ಕೊಟ್ಟು ದಿವಸ ಎಡ್ದಾಕತ್ತೀವ್ರಿ ಇಲ್ಲಿ.
ಹ್ಞೂ.
ಯಾರು ಹೇಳಾರಲ್ಲ, ಕೇಳಾರಲ್ಲ.
ಹ್ಞೂ.
ಅವ್ರು ನೋಡ್ರಿ ಒಳಗೆ ಕೀಲಿ ಹಾಕೊಂಡು ಕೂತ ಒಳಗೆ ಮಾಡ್ಕೋತಾರೆ. ಎಲ್ಲಿ ಮಾಡ್ತಾರೆ ಅನ್ನೋದು ಗೊತ್ತಾಗತ್ತು.
ಹ್ಞೂ.
ಮನೆ ಬಂದು ಇಲ್ಲಿ ಮುಂದಿದ್ರು ರಿಜಿಸ್ಟರ್ ಆಫೀಸ್ ಕಡಿದ್ರು.
ಹ್ಞೂ.
ಈಗ ನೀನು ಬಂದು ನಿನ್ನ ಅಲ್ಲಿ ಹಿಂದೆ ಹಿಂದೆ ಕುರ್ತಿ.
ಹ್ಞೂ.
ಮತ್ತು ನಾಲ್ಕು ದಿವಸ ಹಿಂದೆ ಬಂದು ಅವಾಗೆಲ್ಲ ಬಂದೈತೆ ಅಂದ್ರೆ ನಮಗೆ.
ಹ್ಞೂ.
ಮತ್ತು ಎಲ್ಲ ಕಾರ್ಡ್ ಮಾಡತ್ತಾರ. ನಮ್ಮ ಕಾರ್ಡ್ ಕೇಳಕ್ಕೆ ಹೋದ್ರೆ ಒಟ್ಟು ನೀವು ಕಾರ್ಡ್ ಮಾಡ್ತೇವು, ನಿಮ್ಮ ಮನೆಗೆ ಪೋಸ್ಟ್ಲಿ ಬರ್ತಾವು, ಹಂಗಾತು ಹಿಂಗಾತು ಅನ್ನತ್ತಾರ.
ಹ್ಞೂ. ಹ್ಞೂ.
ನಮ್ಗೆ ಅಟ್ಟ ಅಲ್ರಿ ಪಾಪ, ಇಲ್ಲ ಐಗಳೆಲ್ಲ ಬಂದಾರೆ, ಹೆಂಗಸ್ರೆಲ್ಲ ಬಂದಾರ ಪಾಪ ಅವ್ರು.
ಹ್ಞೂ. ಹೌದು.
ಬೆಳಗಿಂದ ಬಂದು ಬಂದು ಇಲ್ಲೇ ಇರ್ತಾರೆ ಸಂಜೆ ತನಕ.
ಹ್ಞೂ.
ಅವ್ರ ಒಟ್ಟು ಅವ್ರಿಗೆ ಕಾರ್ಡ್ ಒಟ್ಟು ಮಾಡಿ ಕೊಡೋಣಿಲ್ಲ.
ಹ್ಞೂ.
ಬರೀ ಯಾರು ರೊಕ್ಕ ಕೊಡ್ತಾರಲ್ಲ ಅವ್ರಿಗೆ ಅಟ್ಟೆ ಕಾರ್ಡ್ ಮಾಡ್ತಾರೆ ಒಟ್ಟೆ ಅವ್ರು.
ಹ್ಞೂ.
ಏನು ಏಜೆಂಟ್ಗಳು ಅದಾರಲ್ಲ, ಅವರ ಅಂತ ಮೊಬೈಲ್ ಇವರಿಗೆ ನಂಬರ್ ಕಳಿಸ್ತಾರೋ ವಾಟ್ಸಪ್ದಾಗ.
ಹ್ಞೂ ಹ್ಞೂ. ಹ್ಞೂ. ಹ್ಞೂ ಹ್ಞೂ.
ಆ ನಂಬರ್ ತೋರೈತಿ, ಅದು ಫೋನ್ ರೊಕ್ಕ ಮಾಡ್ಕೋದೈತಿ.
ಹ್ಞೂ ಹ್ಞೂ.
ಏ ಬರೀ ಏಜೆಂಟ್ರಿಗೆ ಅಟ್ಟ ಇದು ಈ ನಮ್ಮ ಆಹಾರ ಆಹಾರ ಇದು ಆಹಾರ ಇಲಾಖೆ ಸೀಮಿತವಾಗಿಟ್ಟೈತಿ.
ಹ್ಞೂ ಹ್ಞೂ ಹ್ಞೂ
ಈ ಬಡ ಬಡ ಜನರಿಗಾಗಲಿ, ರೈತರಿಗಾಗಲಿ ಅಥವಾ ಹೆಣ್ಮಕ್ಳಿಗೆ ಯಾರಿಗೂ ಒಟ್ಟು ಏನು ಇವ್ರು ಸಹಾಯ ಮಾಡೋನಿಲ್ಲ.
ಹ್ಞೂ
ತಮ್ಮ ತಮ್ಮ ಯಾರು ಬೇಕಲ್ಲ ಅವ್ರಿಗೆ ಅಷ್ಟೇ ಇವ್ರು ಕಾರ್ಡ್ ಮಾಡಿ ಕೊಡತ್ತಾರ. ಈ ಆನ್ಲೈನ್ ಸೆಂಟರ್ದವ್ರಿಗೆ ಆತು, ಏಜೆಂಟ್ಗಳಿಗೆ ಆತು, ಇವ್ರಿಗೆ ಅಷ್ಟೇ ಕಾರ್ಡ್ ಮಾಡ್ಕೊಡತ್ತಾರು.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಯಾರು ಸಮಾಜ ಜನರು ಬಂದ್ರೆ ಹೊರಗೆ ಕುಂಡೋದು ಪಾಪ. ಇಲ್ಲಿ ಅವ್ರಿಗೆ ಭೇಟಿ ಆಗಕ್ಕೆ ಯಾರೂ ಇಲ್ಲ.
ಹ್ಞೂ ಹ್ಞೂ
ನಂಬರ್ ಇಲ್ಲಿ ಹೊರಗೆ ಬರ್ಸಂತ ಹೇಳ್ತಾರೆ. ಅಲ್ಲಿ ನಂಬರ್ ಬರ್ಸಿ ಹೋಗಿ ಹದಿನೈದು ಇಪ್ಪತ್ತು ದಿವಸ ನಾವೀಗ ಕಾರ್ಡ್ ಕೇಳಿದ್ರೆ ಹಾಕೈತ್ಲೆ ನಾ ಮಾಡ್ತೀವಲ್ಲ, ಇನ್ನು ಸರ್ವೆ ಬಿಜಿ ಐತಿ, ಆಡ್ತೈತಿ ಮಾಡ್ತೈತಿ, ನಾಳೆ ಬರ್ರಿ ನಾಳೆ ಬರ್ರಿ ಇದ್ದ ಹೇಳ್ತಾರೆ.
ಹ್ಞೂ ಹಾಂ ಹಾಂ
ನಂಬರ್ ಕೊಡ್ರಿ ಹೋಗ್ರಿ, ನಂಬರ್ ಕೊಡ್ರಿ ಹೋಗ್ರಿ, ನಿಲ್ಬೇಡ್ರಿ ಇಲ್ಲ ಅಂತಾರು. ಅಲ್ಲಿ ಒಳಗೆ ಕೇಳಕ್ಕೆ ಹೋದ್ರೆ ಪಟ್ಟು ಬಾಲ ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಅವ್ರು ಬೇಕಾದವ್ರಿಗೆ ಚೀಟಿ ಕೊಟ್ಟಿನ ವಾಟ್ಸಪ್ ಕಳಿಸಿನ ಅವ್ರು ಮಾಡತ್ತಾರ ಎಲ್ಲರೂ.
ಹ್ಞೂ ಹ್ಞೂ
ಬರೀ ಅವ್ರಿಗೆ ಎಷ್ಟಾಗತ್ತಾವ, ಏಜೆಂಟ್ಗಳು ಅಷ್ಟ ಕಾರ್ಡ್ ಆಗತ್ತ ಹೊರತು ಇಲ್ಲಿ ಬಡವ್ರದ್ದಾತು, ರೈತರದಾತು, ಹೆಣ್ಮಕ್ಳದಾತು, ಒಟ್ಟು ಯಾರ್ದು ಕಾರ್ಡ್ ಆಗಂಗಿಲ್ಲ.
ಹೌದು
ಬರೀ ಅವ್ರಿಗೆ ಅಷ್ಟ ಸೀಮಿತ ಆಗೈತಿ. ಆ ತಹಶೀಲ್ದಾರ್ ಅವ್ರ ಗಮನಕ್ಕೆ ಬಂದೈತೋ ಇಲ್ಲ ಗೊತ್ತಿಲ್ಲ, ಅವ್ರು ಇಲ್ಲೇ ಇರ್ತಾರೋ. ಅವರು ಎರಡು ಸಲ ದುಮ್ಲಾಗಿದ್ರ ಅಲ್ಲಿ ಅವರು ಅವ್ರು ಏನಾದ್ರು ಬಗ್ಗೆ ಏನು ಕೇರ್ ತೋರಾನಿಲ್ಲ.
ಹ್ಞೂ
ಅವ್ರ ಆಫೀಸ್ ಸೈಡ್ ಅವ್ರಿಗೊಂದು ಸಪ್ರೇಟ್ ರೂಮ್ ಕೊಟ್ಟ ಆ ರೂಮ್ನಾಗ ಕುಣ್ಸ್ಕೊಂಡು ಕೀಲಿ ಹಾಕೊಂಡು ಒಳಗೆ ಅವ್ರನ್ನ ಅದ ಮಾಡತ್ತಾರ, ಕಾರ್ಡ್ ಮಾಡತ್ತಾರ ಅವ್ರು.
ಹ್ಞೂ ಹ್ಞೂ ಹ್ಞೂ
ನಾ ಕೇಳೋದು ಯಾರು ಸಾರ್ವಜನಿಕರು ಇಲ್ಲಿ?
ಹೌದು.
ಯಾರು ಕೇಳ್ಬೇಕು ಅದು ಗೊತ್ತಾವತ್ತು ನಿಮಗೆ. ಇಲ್ಲಿ ಯಾರು ಕೇಳಕ್ಕೆ ಯಾರು ಇಲ್ಲ, ನಮ್ಗೆ ಕೇಳಕ್ಕೆ ಯಾರು ಇಲ್ಲ. ಅಲ್ಲಿ ಮುಂದೆ ಕೇಳ್ರೆ ಅಲ್ಲಿ ವಾಕ್ಯ ಅವ್ರು ಅಂತಾರೆ. ಅಲ್ಲಿ ಕೇಳ್ರೆ ಯಾರು ಬಾಗಿಲು ಬಂದ, ಕಿಟಕಿ ಬಂದ, ಎಲ್ಲ ಬಂದು ಹಿಂಗೆ ಮಾಡತ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಈ ಸ್ವಲ್ಪ ಏನು ಕ್ರಮ ನೋಡೋದು ಬೇಡ.
ಓಕೆ.
ಹಾಂ ಹಾಂ ಕರೆಕ್ಟ್, ನಿಮ್ಮದು ಬರೋಬ್ಬರಿ ಇಲ್ಲ.
ಹ್ಞೂ, ಮತ್ತು ಇಂಥಾರು ಕುಡ್ದ ಯಾರು ಕೊಡಾರ? ಬರೀ ಹೊಟ್ಟೆ ಕೂಳಾಟಾರ ಸಾಕತ್ತಾಳ್ರಿ ಆಕೆ.
ಹ್ಞೂ, ಅಳಬೇಡ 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 ತಗೋ, ಪಾಪ ಮಾಡಿಕೊಡ್ತಾರೆ.
ಗಪ್ಪ ಅಳ್ಬ್ಯಾಡ.
ಹಾಂ, ಅಳಬೇಡ.
ಈಗ ನಿಮ್ಮ ಮನೆಗೆ ಹೋದಾಗ ಎಷ್ಟು ಉಣ್ಲೇವ ಆತಾಳ ಆಕಿ.
ಹ್ಞೂ, ಅಳಬೇಡ.
ನೀವೇನಾಗ್ಬೇಕ್ರಿ ಅವ್ರಿಗೆ?
ನಾವು ಓಣ್ಯಾಗಿನಾರ್ರಿ, ಓಣ್ಯಾಗ ಮನೆ ಅದಾವ್ರಿ.
ಹಾಂ ಹಾಂ ಹಾಂ
ಉಪವಾಸ ಬೀಳ್ತೈತಿ ಅಂತ ಕರೆದ ಹೊತ್ತಿರ್ತ ಊಟ ಕೊಡ್ತಾನ್ರಿ. ನಾ ಉಂಡು ಮಲ್ಕೋವ ಆತಾಳೆ.
ಹ್ಞೂ ಹ್ಞೂ
ಒಂದು ಕೊಯ್ಲೆ ಐತ್ರಿ, ಅದು ಬಾಡಿಗೆ ಕೊಯ್ಲೆ.
ಹಾಂ ಹಾಂ
ಬಾಡಿಗ್ಯಾರ ಬಿಡುದಿಲ್ಲ, ಹಿಂಗೆ ಅದಾಳತ್ತಾಳೆ. ನಂದಾಗಿರ್ ನಾ ಬಿಡ್ತೀನಿ ರೀ, ನಂದಾಗಿರ್ ನಾ ಇರುವಾತ್ವ ಬಾಡಿಗೆ ಬ್ಯಾಡ ಅಂತೀನಿ.
ಹ್ಞೂ ರೀ.
ಯಾಕೆ ಬ್ಯಾಡ ಅನ್ನೋದಿಲ್ಲ. ದೇಡ್ ನೂರು ರೂಪಾಯಿ ಕೊಡ್ಬೇಕ್ರಿ ಹನ್ನೆರಡು ನೂರ್ದಾಗಿಂದ ಈಕಿ.
ಹ್ಞೂ,
ಹ್ಞೂ ಹ್ಞೂ
ಎಷ್ಟು ಉಳಿತ್ರಿ ಅತ್ತ? ಒಂದು ಸಾವಿರದ ಐವತ್ತು ಉಳಿತೈತಿ. ಅಟ್ರಾಗಿ ಕೊಟ್ಟು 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 ಮಾಡ್ಕೊಂಡು ತಿನ್ಬೇಕು ನೋಡ್ರಿ. ಐಕಿಲ್ಲ ಐಕಿಲ್ಲ ನಾ ಅಳ್ಬ್ಯಾಡ್ಗಪ್ಪ, ನಾವು ಅಟ್ ಕೊಡ್ತೇವ್ರಿ ಅಕ್ಕಿ ಒಂದು ಪಾವ.
ಅಳಬೇಡ ತಗೋ, ಅಳಬೇಡ.
ನಂದು ಒಬ್ಬಾಕಿದ ಬರ್ತೈತ್ರಿ, ಹೆಚ್ಚು ಬರಂಗಿಲ್ಲ ರೀ.
ಹಾಂ ಹಾಂ ಹಾಂ
ನಮ್ಮ ಹಿರಿಯನ್ ಬರ್ತೈತೆ, ಅವ ತೀರ್ಕೊಂಡಾನ್ರಿ.
ಅಜ್ಜಿ ಕೊಪ್ಪಣ ಇನ್ನೋರಿಗೆ ಅಜ್ಜಿ ಕೊಪ್ಪಣ ಮಾಡಿಲ್ಲ ಯಾರು?
ಇತ್ತು ರೀ, ಐತ್ರಿ ಈಗ ಅದು ರದ್ದು ಆಗೈತ್ರಿ.
ರದ್ದಾಗೈತೆ.
ಕಾಲು ಮುರಿಯಾನ, ಕಾಲು ಮುರಿದೈತ್ರಿ. ಓಣ್ಯಾನಾರ ಪಟ್ಟಿ ಹಾಕಿ ಕಾಲು ತೆಲು ಮಾಡಿದೇವ್ರಿ, ರಿಪೇರಿ ಮಾಡಿದೇವ್ರಿ.
ರದ್ದು ಯಾಕಾಗಿತ್ತು ಇದು?
ರದ್ದು ಅಂದ್ರೆ ಕಾಲು ಮುರಿದಾಗ ಬಟ್ ಕೊಡಾಕ ಹೋಗುದಿಲ್ಲ ರೀ.
ಓ ಹೋ ಹೋ.
ನಾ ಸದ್ರಾಟದನ್ನ ಕೊಡಾಕ ಹೋಗ್ತೀನಿ, ನಾನು ಚಾಲು ಐತಿ.
ಈಗ ಸತತ ಐದು ದಿನ ಆತು ಬರೋದ ರೀ, ಬರೀ ಇಂದು ಬರ್ರಿ ನಾಳೆ ಬರ್ರಿ.
ಹಾಂ, ಐದು ಐದು ಸರಿ ಆತ್ರಿ. ಬರೀ ಈ ತಿಂಗಳು ಬರ್ರಿ, ಮುಂದಿನ ತಿಂಗಳು ಬರ್ರಿ.
ಹಾಂ ರೀ. ಬೆಳಿಗ್ಗೆ ಬಂದ್ರೆ ಅಂದ್ರೆ ಸಂಜೆ ತನಕ ಇಲ್ಲೇ ಕುಣ್ಸ್ಕೊತಾರೆ ದಿನಾ.
ಅವ್ರ್ಯಾಕೆ ಕೊಂಡಂತಾರ ಹೋಗತ್ತಾರ, ನಾವ ಕೊಂತೇವ್ರಿ.
ಹಾಂ ರೀ. ಹಾಂ ಹಾಂ ರೀ.
ಕೂತ್ರು ಅವ್ರ ದಾದ ಮಾಡಾನಿಲ್ಲ.
ಒಟ್ಟು ಒಟ್ಟು ಕೂತ್ ಕೂತ್ ಹೊಂಟಿರಿ ನೀವು.
ಕೂತ್ ಕೂತ್ ಹೊಂಡಿದಾರೆ ಒಟ್ಟು ಏನು ರೆಸ್ಪಾನ್ಸ ಮಾಡಂಗಿಲ್ಲ.
ಹಾಂ, ಕೂತ್ ಕೂತ್ ಅವ್ರೇನು ದಾದ ಮಾಡಾನಿಲ್ಲ. ಮುಂದಿನ ತಿಂಗಳು ಬರೋಗ್ರಿ, ಮುಂದಿನ ತಿಂಗಳು ಬರೋಗ್ರಿ ಅಂತಾರ. ಅಂದ್ರೆ ಇಂಥಾರು ಕೊಡೋದು ಎಂತಾರು ಕೊಡಾರ ಗೌರ್ಮೆಂಟ್ದವ್ರ.
ಹೌದು ಹೌದು.
ನಮ್ಮ ಹುಡುಗ ಹೋಗಿ ಮಾತಾಡಿದ್ರೆ, ನನ್ನ ಮಗ ಪೊಲೀಸ್ ಅದಾನ, ಅವ ಮಾತಾಡಿದ.
ಹಾಂ ರೀ. ಹಾಂ ರೀ. ಹಾಂ ಹಾಂ
ಅವಂಗೂ ನಾವೇನು ಮಾಡೋಣ್ರಿ ಈಗ ಆಗಾನಿಲ್ರಿ ಅಂತ ಅಂದ್ರೆ ಅವನು ಅವ್ರ ಕೂಡ ಮಾತಾಡಕ್ಕೆ ಐತೀನಿ.
ಹಾಂ ಹಾಂ ರೀ.
ಬೆಂಗ್ಳೂರ್ಗೆ ಇರ್ತಾನ್ರಿ ಅವ, ಇಲ್ಲೇ ಇಲ್ಲ. ಇಲ್ಲೇ ಇದ್ರೆ ಅವ ಕರ್ಕೊಂಡು ಬರ್ತಿದ್ರಿ. ಅವ ಬೆಂಗ್ಳೂರ್ಗೆ ಇರ್ತಾನ್ರಿ.
ಆಯ್ತು ಆಯ್ತು
ನಮ್ಮದೆಲ್ಲ ಸರಿ ಐತ್ರಿ ನಿಮ್ಮ ಪುಣ್ಯದಿಂದ. ಇದೊಂದ ಹಿಂಗೆ ಬಂದೈತ್ರಿ.
ಆಯ್ತು ಅಜ್ಜಿ, ಕೇಳ್ಕೊ.
ಹತ್ತು ಕಿಲೋ.
ನಮ್ಮ.
ಐತ್ರಿ ರೇಷನ್ ಕಾರ್ಡ್ ನಿಮ್ಮದು?
ರೇಷನ್ ಕಾರ್ಡನ್ನು ದಾದ ಮಾಡುವಾರ ನಮಗೆ ಒಟ್ಟು.
ಹಾಂ ಹಾಂ
ಈ ಹೋತಾನು ಹೊಳ್ಳಿ ಬಿಡ್ತಾನ, ಅಪ್ರೂವಲ್ ಮಾಡ್ತಾನು, ಹೋದತನ. ಇದು ಫಾರ್ಮ್ ಒಂದು ಐದನ ಆರು ಫಾರ್ಮ್ ಜೆರಾಕ್ಸ್ ಕೊಟ್ಟಿದ್ದಾನ್ರ.
ಹಾಂ
ದಾದ ಮಾಡುವ ಇಲ್ಲ, ಐಲನ ಚೆಕ್ ಮಾಡೋಣ, ಐಲನ ಬರೀ ಏನ ಮಾಡಿಲ್ಲ, ಅವ್ರ ಕಡೆನೇ ಐತಂತ ಹೇಳದಾರ ಒಟ್ಟು.
ಹಾಂ ಹಾಂ ಎಷ್ಟು ದಿವಸ ತೊಗೊಂಡಿದ್ದೀರಿ ಈಗ ನೀವು?
ಏನು ಐದು ದಿವಸ ಆತ್ರಿ ಹಿಂಗೆ.
ಹಾಂ, ಅಲ್ಲಿ ಹೋಗಿ ಭೇಟಿ ಆಗ್ಬೇಕು ರೀ ಆಫೀಸರ್ಗೆ, ಅಧಿಕಾರಿಗೆ.
ಹಾಂ, ಹೋದ ಆಫೀಸರ್ ತಹಸೀಲ್ದಾರ್ ಬರೀ ಭೇಟಿ ಆಗಿ ಬಂದೇನ್ರಿ ನಾನು.
ಹಾಂ, ಏನಂತ ಇದ್ದಾರೆ?
ತಹಸೀಲ್ದಾರ್ ಹತ್ರ ಹೋದು, ಅಲ್ಲಿ ಮ್ಯಾಲೆ ಹೋಗಿ ಸಾಧಾರಣ ಎಲ್ಲ ಹೇಳ್ತಾನು, ಜಾನಗೆ ಜಾನಗೆ ಸರ್ ಒಬ್ರು ಹೇಳ್ತಾನು, ಎಲ್ಲ ಮಾಡ್ತಾವ ತನ್ನ ಇಟ್ಟು ಹೇಳ್ಯಾರ ಅವ್ರು.
ಹಾಂ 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 ರೀ.
ಅವ್ರು ಹೇಳ್ರಬ್ರ ನಾ ಮಾಡಿ ಇಡ್ತಾನು, ನೀವು ಹೋಗ್ರತನ ನಮಗೆ ಇಟ್ಟು ಅನ್ನದಾರ ಅವ್ರು ಒಟ್ರ.
ಹಾಂ ಹಾಂ ಡೈಲಿ ಹೋಗತ್ತಾರೆ?
ಇಲ್ಲಿ ನಾ ಮಾ ಜಲ್ದಿ ನಾವು ಹೋತನ್ರ.
ಹಾಂ ರೀ.
ಇಂದ ಇಂದು ನಾವು ಇದನ್ರ.
ಹಾಂ ರೀ.
ಇಂದು ನಾವು ಇರವತ್ತು ನಮ್ಮ ಶಿವಪ್ಪ ಮಳಿಗೆತನೆಲ್ಲ ನಾ ಹಾಕಿರ್ತಾನು ಹೋರಪ್ಪ ತನ ನಿನ್ನ ಅನ್ನ ಇವತ್ತು ನಾ ಹೋಗಿಲ್ರಿ ನಾರ.
ಹಾಂ ಹಾಂ ಏನಂತ ಹೇಳ್ತಾರೆ ಅವ್ರು?
ಶಿವಪ್ಪ ಮಳಿಗೆ ಅಪ್ರೂವಲ್ ಮಾಡ ಏನ ನಿನ್ನೆ ಒಬ್ಬನ ಎಲ್ಲ ನಮ್ಮ ಜಲಸ್ಥಾನ ಲೀಡರ್ನ ಕರ್ಕೊಂಡು ಹೋದಾರೇನು ಇಪ್ಪತ್ತೈದು ನಿಮಿಷ ಮಾಡಂಗಿಲ್ಲ ತನ ಹೇಳಿದಾರ.
ಏನು ಅಪ್ರೂವಲ? ಹಾಂ ಹಾಂ ಹಾಂ, ಮಾಡ ಅಂತ ಇದ್ದಾರೆ.
ಅನ್ನಾರ. ಹಾಂ, ಇವು ಎಲ್ಲ ಇಪ್ಪತ್ತೆರಡು ಇಪ್ಪತ್ತ್ಮೂರ್ದು ಮುಂದಿನ ನಂತರ ಮಾಡಿಕೊಡ್ತಾವೆ, ಅನ್ಕ ತಕ ಮಾಡಕ್ಕೆ ಇರ ಇಲ್ಲ ತನ್ನ ಹೇಳದಾರ.
ಈಗ ನಿಮ್ಮ ಹಾಂ ಹೇಳದಾರ.
ಹಾಂ, ಒಟ್ರ
ಈಗ ಎರಡು ದಿವಸ ಆತು ಅಲ್ದಾಡ್ದಾರೆ ನೀವು?
ಇವು ಐದು ದಿವಸ ಆತ್ರಿ ನಾವು ಹೋಗಿ.
ಐದು ದಿವಸ ಆತು ಅಲ್ಲಿ ಅಲ್ದಾಡ್ದಾರೆ.
ಹಾಂ ರೀ, ಹಾಂ, ಐದು ದಿವಸ ಆತ್ರ.
ಹಾಂ ಹಾಂ ಏನು ತಹಶೀಲ್ದಾರ್ ಸಾಹೇಬ್ರು ಏನಂದ್ರು?
ಕರೆಕ್ಟ್. ಅವ್ರು ಏನಂದ್ರು, ತಹಸೀಲ್ದಾರ್ ಸಾಹೇಬ್ರದಾರ ಮ್ಯಾಲ ಹೋಗ್ರಿ, ಅಲ್ಲಿ ಚಾಲೂ ಅದಾವು, ಇಲ್ಲೇ ಇರ ಇಲ್ಲ ಮಾಡಿ ನಂಬರ್ ಸಹಿತ ನಿಲ್ರತ್ತ ಅಂದಾರ ಅವ್ರು.
ಹಾಂ ಹಾಂ, ಮತ್ತೆ ಏನು?
ನೀವು ಕೆಲಸ ಮಾಡ್ತೀರಿ?
ನಾವು ಬಸ್ ಸ್ಟ್ಯಾಂಡ್ ಕೆಲಸ, ಕಸ ಹುಡುಕ್ತಾವು, ಟಾಯ್ಲೆಟ್ ತೊಳಿತಾವು.
ಹಾಂ ಹಾಂ
ಇಲ್ಲಿ ನಮ್ಮ ಸಣ್ಣ ಸಣ್ಣ ಮಕ್ಳು ಅವ್ರು ನಮ್ಮೂರಿ.
ಹಾಂ
ಅದನ್ನ ನಮ್ಮ ಊರ ಹುಲ್ಲೋಳಹಟ್ಟಿ, ತಾಲೂಕು ಹುಕ್ಕೇರಿ.
ಹಾಂ ಹ್ಞೂ
ನಾ ಇಲ್ಲಿ ದುಡ್ಯಾಕ ಇಲ್ಲಿ ಬಂದವು. ಪಗಾರ ಪೇಮೆಂಟ್ ಅನ್ನೋದು ಮೂರು ತಿಂಗಳ ಮೂರು ಸಾವಿರ ರೂಪಾಯಿ ಕೊಡ್ತಾರೆ.
ಹಾಂ
ಪೇಮೆಂಟ್ ತಿಂಗಳ ಮೂರು ಸಾವಿರ ರೂಪಾಯಿ ರೀ.
ಹಾಂ ಹಾಂ ಹಾಂ
ಇದ್ರ ಮುನ್ನ ಮ ಬೇರೆ ಕಡೆ ಹೋಗ್ಬೇಕಾದ್ರೆ ನಮಗೆ ಇದು ಬ ಏಳು ವರ್ಷ ಆತು ನಾ ಇಲ್ಲಿ ಕೆಲಸ ಮಾಡೋದನ್ರಿ.
ಹಾಂ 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 ಹ್ಞೂ ಹ್ಞೂ ಕೂಪನ್ ಮಾತ್ರ ಮಾಡಾನಿಲ್ಲ.
ಒಂದು ವರ್ಷ ಅಲ್ಲ, ಏಳು ವರ್ಷ ಆತು. ಇಲ್ಲಿ ಹುಕ್ಕೇರಿ ಬಸ್ ಸ್ಟ್ಯಾಂಡ ಏಳು. ಹಾಂ.
ಆಯ್ತು.
ಈ ವರದಿ ನೋಡಿದ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಕಾಯ್ದು ನೋಡೋಣ. ಇದಿಷ್ಟು ಈ ಕ್ಷಣದ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಎಂ ಆರ್ ನ್ಯೂಸ್. ನಾವು ನಡೆದಿದ್ದೇ ನುಡಿಯುವವರು.